ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to jnana sangama. ಸ್ನೇಹಿತರೆ, ದುಡ್ಡು ಮನುಷ್ಯನನ್ನ ಯಾವ ರೀತಿ ಆಟ ಆಡಿಸುತ್ತೆ ಅಥವಾ ದುಡ್ಡಿನಿಂದ ಮನುಷ್ಯ ಯಾವೆಲ್ಲ ರೀತಿ ಬದಲಾಗ್ತಾನೆ ಅನ್ನೋದಕ್ಕೆ ಹಲವಾರು ಉದಾಹರಣೆಗಳು ನಮ್ಮ ಜಗತ್ತಿನಲ್ಲಿ ನಮ್ಮ ಕಣ್ಮುಂದೆ ದಿನನಿತ್ಯ ನಡೀತಾ ಇರುತ್ತೆ. ನ್ಯೂಸ್ ಚಾನೆಲ್ ಅಲ್ಲಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು, ದುಡ್ಡನ್ನ ನೋಡಿ ಒಂದು ಚಿಕ್ಕ ವಯಸ್ಸಿನ ಹುಡುಗಿ ಅರವತ್ತು ವರ್ಷದ ಮುದುಕನನ್ನು ಕೂಡ ಮದುವೆ ಆಗ್ತಾಳೆ. ಹಾಗೆ ದುಡ್ಡು ಬರೋಕ್ಕಿಂತ ಮುಂಚೆ ಅವನಿಗೆ ಸೋಷಿಯಲ್ ಅಲ್ಲಿ ಇರುವಂತ ರೆಸ್ಪಾನ್ಸಿಬಿಲಿಟಿ ಅಥವಾ ಆತನಲ್ಲಿರುವಂತ ಹ್ಯುಮ್ಯಾನಿಟಿ ಅನ್ನುವಂಥದ್ದು ದುಡ್ಡು ಬಂದ ಮೇಲೆ ಹೇಗೆ ಕಾಣೆ ಆಯಿತು ಅನ್ನೋದ್ರ ಕುರಿತಾಗೂ ಕೂಡ ತುಂಬಾ ವಿಡಿಯೋಗಳನ್ನ ನೋಡಿರ್ತೀವಿ. ಅಥವಾ ತುಂಬಾ ಸರ್ವೇ ಸಾಮಾನ್ಯವಾಗಿ ನಮ್ಮ ನಡುವಿನಲ್ಲೇ ಅಥವಾ ನಮ್ಮೆಲ್ಲರ ಜನಮಾನಸದ ಮಧ್ಯದಲ್ಲೇ ತುಂಬಾ ಜನ ಇದ್ದಾರೆ. ಹಾಗೇನೆ ಹಿರಿಯರು ಒಂದು ಹಳೆ ಗಾದೆ ಹೇಳ್ತಾರೆ, ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧರಾತ್ರಿಲಿ ಕೊಡೆ ಹಿಡಿತಾನಂತೆ. ಹಾಗೆ ದುಡ್ಡಿಲ್ದಿದ್ದಾಗ ಆತನಿಗೆ ಸಂಬಂಧಗಳ ಮೌಲ್ಯಗಳು ಗೊತ್ತಿತ್ತು. ಹಾಗೆ ಕರುಣೆ, ಪ್ರೀತಿ, ವಾತ್ಸಲ್ಯ, ಮಮಕಾರ ಅನ್ನುವಂಥದ್ದು ಆತನ ರಕ್ತದಲ್ಲಿ ಅಡಗಿತ್ತು. ಆದ್ರೆ ಯಾವಾಗ ಆ ವ್ಯಕ್ತಿ ಹತ್ರ ದುಡ್ಡು ಬರಕ್ ಶುರು ಆಯ್ತು ಅಥವಾ ದುಡ್ಡು ಆತನಿಗೆ ಬೇಕ್ ಬೇಕಾದ ಹಾಗೆ ಸಿಗಕ್ ಶುರು ಆಯ್ತು, ಆವಾಗ ಈ ಎಲ್ಲ ಅಂಶಗಳು ಒಂದೊಂದೇ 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 ಕಳ್ಕೊಳ್ತಾ ಹೋಗುತ್ತೆ. ಯಾಕೆ ಈ ರೀತಿ ಆಗುತ್ತೆ? ಇದು ದುಡ್ಡಿನ ತಪ್ಪ ಅಥವಾ ದುಡ್ಡಿನ ತಪ್ಪ ಅಥವಾ ಮನುಷ್ಯನ ತಪ್ಪ? ಯಾವುದರ ಮೇಲೆ ಡಿಪೆಂಡ್ ಆಗಿದೆ ಈ ರೀತಿಯಾದಂತ ಮಾನಸಿಕ ಬದಲಾವಣೆಗಳು ಅನ್ನೋದ್ರ ಕುರಿತಾಗಿ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ರಿ, ದಯವಿಟ್ಟು ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಿಮ್ಗೆ ಕಂಟೆಂಟ್ಗಳು ಚೆನ್ನಾಗಿ ಅನಿಸ್ತಾ ಇದೆ ಅಂತಂದ್ರೆ ಖಂಡಿತವಾಗ್ಲೂ ನಾಲ್ಕಾರು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಮಾಹಿತಿ ತಲುಪಲಿ ಅಂತ ಕೇಳ್ಕೊಂತೀವಿ. ನಿಮ್ಮ ಒಂದು ಸಹಕಾರ ನಮಗೆ ಬಹಳಷ್ಟು ಮೋಟಿವೇಶನ್ ಕೊಡುತ್ತೆ, ಇನ್ನಷ್ಟು ಒಳ್ಳೆ ಒಳ್ಳೆಯ ಕಂಟೆಂಟ್ಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲನೇದು ಪವರ್ ಅಂಡ್ ಕಂಟ್ರೋಲ್ ಅಂತ. ಪವರ್ ಅಂದ್ರೆ ಶಕ್ತಿ, ಕಂಟ್ರೋಲ್ ಅಂದ್ರೆ ಅವ್ರನ್ನ ಹದ್ದುಬಸ್ತಲ್ಲಿ ಇಟ್ಕೊಳ್ಳುವಂಥದ್ದು. ಮನುಷ್ಯನು ದುಡ್ಡಿಲ್ಲದೆ ಇದ್ದಾಗ ಎಲ್ಲರನ್ನು ಸಮಾನವಾಗಿ ನೋಡ್ತಾ ಇದ್ದ. ದುಡ್ಡಿಲ್ಲದೆ ಇದ್ದಾಗ ಎಲ್ಲರೂ ನನ್ನ ಸ್ನೇಹಿತರು, ಬಂಧುಗಳು, ಪ್ರೀತಿ ಪಾತ್ರರು ಅಥವಾ ಆಪ್ತ ಮಿತ್ರರು ಅಂತ ಭಾವನೆ ಇರ್ತಾ ಇತ್ತು. ಆದ್ರೆ ಅದೇ ವ್ಯಕ್ತಿಗೆ ತುಂಬಾನೇ ದುಡ್ಡು ಬಂತು, ಅತಿಯಾದಂತ ಹಣ ಹರಿವು ಜಾಸ್ತಿ ಆಯಿತು ಅಂದಾಗ ಆತನ ಮೈಂಡಲ್ಲಿ ಕಂಟ್ರೋಲ್ ಅನ್ನುವಂಥದ್ದು ಕೂಡ ಬರುತ್ತೆ, ಹಾಗೆ ಪವರ್ ಅನ್ನುವಂಥದ್ದು ಬರುತ್ತೆ. ಈಕ್ವಲಿ ನೋಡ್ತಾ ಇದ್ದ ಅದೇ ವ್ಯಕ್ತಿತ್ವಗಳು ಈಗ ಕೀಳಾಗಿ ಕಾಣಕ್ ಶುರುವಾಗ್ತಾರೆ, ಯಾಕಂದ್ರೆ ಅವ್ರ ಹತ್ರ ದುಡ್ಡಿರಲ್ಲ. ಹಾಗೆ ಈ ದುಡ್ಡಿರೋ ವ್ಯಕ್ತಿನ ಅಥವಾ ದುಡ್ಡಿರೋ ವ್ಯಕ್ತಿ ತನ್ನನ್ನ ತಾನು ಸುಪ್ರೀಂ ಅನ್ಕೊಳ್ಳೋಕೆ ಶುರು ಮಾಡ್ತಾನೆ. ಇದು ಅಥಾರಿಟಿ ಮೈಂಡ್ ಸೆಟ್ ಕೂಡ ಹುಟ್ ಹುಟ್ಟಾಕತ್ತೆ. ಹೇಗೆಂದ್ರೆ ನಾನೇ, ನನ್ನಿಂದಾನೇ, ನಾನ್ ಹೇಳಿದಂಗೆ ಆಗ್ಬೇಕು ಅನ್ನುವಂಥದ್ದು ಕೂಡ ಆ ಮೈಂಡ್, ಆ ಒಂದು ರಿವಾರ್ಡ್ ಸಿಸ್ಟಮ್ ಅನ್ನುವಂಥದ್ದು ಮೈಂಡಲ್ಲಿ ಒಂದು ರಿವಾರ್ಡ್ ಸಿಸ್ಟಮ್ ಅನ್ನುವಂಥದ್ದು ಇರುತ್ತೆ, ಅಥವಾ ರಿವಾರ್ಡ್ ಅನ್ನುವಂಥದ್ದು ಒಂದು ಸೆಕ್ಷನ್ ಇರುತ್ತೆ. ಅದಕ್ಕೆ ಹಿಟ್ಟಾಯ್ತು ಅಂತಂದ್ರೆ ಆತ ಯಾವಾಗ್ಲೂ ಹವಾಸಲ್ಲಿರ್ತಾನೆ. ಅಂದ್ರೆ ಯಾವಾಗ್ಲೂ ನಾನೇ, ನನ್ನಿಂದಾನೇ, ಇವರೆಲ್ಲ ಕೀಳು, ಇವ್ರ ಹತ್ರ ದುಡ್ಡಿಲ್ಲ ಅಥವಾ ನಾನೇ ಸುಪ್ರೀಂ ಅನ್ನುವಂಥದ್ದು ಮೈಂಡ್ ಸೆಟ್ ಅಲ್ಲಿ ಹುಟ್ಕೊಳ್ಳೋಕ್ ಶುರುವಾಗತ್ತೆ. ಅದಾದ್ಮೇಲೆನೆ ನೋಡಿ, ದುಡ್ಡು ಬಂತು ಅಂದ್ರೆ ಮೊದಲು ಬರುವಂಥದ್ದೇ ಇದು ಪವರ್ ಅಂಡ್ ಕಂಟ್ರೋಲ್. ಇದಾದ ನಂತರ ಸ್ನೇಹಿತರಾಗಿರ್ಲಿ, ಫ್ರೆಂಡ್ ಸರ್ಕಲ್ ಆಗಿರ್ಲಿ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಈತನ ಅಹಂಕಾರವನ್ನು ನೋಡಿ ಕೈ ಬಿಡ್ತಾ ಹೋಗ್ತಾರೆ.
ಇದು ಮೊದಲನೇ. ಇನ್ನು ಎರಡನೇದು ಸೋಷಿಯಲ್ ಸ್ಟೇಟಸ್ ಅಂಡ್ ಇಗೋ ಅಂತ. ಸೋಷಿಯಲ್ ಸ್ಟೇಟಸ್ ಮತ್ತೆ ಇಗೋ ಅಂದ್ರೆ ಸಮಾಜದಲ್ಲಿ ಯಾವ ವ್ಯಕ್ತಿ ಹತ್ರ ದುಡ್ಡಿರುತ್ತೋ ಆ ವ್ಯಕ್ತಿಗೆ ಹೆಚ್ಚು ಮರ್ಯಾದೆ, ಗೌರವಗಳಿರುತ್ತೆ. ಹಾಗೆ ಯಾವ ವ್ಯಕ್ತಿ ಅಂದ್ರೆ ಹಿಂದಿನ ಜೀವನದಲ್ಲಿ ಬಡವನಾಗಿದ್ದ ಅವನಿಗೆ ಒಮ್ಮಿಂದೊಮ್ಮೆಲೆ ದುಡ್ಡು ಬಂತು ಅಂತಂದ್ರೆ ಅವನಿಗೆ ಸೋಷಿಯಲಿ ಆದ್ರೆ ಸೊಸೈಟಿನಲ್ಲಿ ಗೌರವಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಆತನ ಮೈಂಡ್ ಸೆಟ್ ಅಲ್ಲಿ ಒಂದು ಕೂಡುತ್ತೆ. ಏನ್ ಗೊತ್ತಾ, ನನಗೆ ಎಲ್ಲ ಗೌರವ ಕೊಡ್ತಾರೆ, ನನ್ನ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾರೆ. ಇದ್ರ ನಂತರ ಅವನಿಗೆ ಈಗೋ ಕೂಡ ಬರಕ್ ಶುರು ಆಗುತ್ತೆ. ಈ ಈಗೋ ಮತ್ತೆ ಸೋಷಿಯಲ್ ಸ್ಟೇಟಸ್ಗಳು ಆತನನ್ನ ತುಂಬಾನೇ ಚೇಂಜ್ ಮಾಡುತ್ತೆ. ಹೇಗಂದ್ರೆ ಆತನ ಬಳಿ ಬರುವಂತ ಎಲ್ಲ ಸ್ನೇಹಿತರು ಅಥವಾ ಎಲ್ಲ ಸಮಾಜದಲ್ಲಿರುವ ಎಲ್ಲರೂ ಕೂಡ ಆತನಿಗೆ ತುಂಬಾ ಕೀಳಾಗಿ ಕಾಣಿಸೋಕ್ ಶುರು ಆಗ್ತಾರೆ. ಈಗೋ ಅನ್ನುವಂಥದ್ದು ತುಂಬಾನೇ ಹರ್ಟ್ ಮಾಡಕ್ ಶುರು ಮಾಡುತ್ತೆ ಜನಗಳನ್ನ. ಇದು ಅವನ ಮೈಂಡ್ ಸೆಟ್ ಅಲ್ಲಿ ಬದಲಾವಣೆ ಆಗುವಂಥದ್ದು. ಹಾರ್ವರ್ಡ್ ಯೂನಿವರ್ಸಿಟಿ ಒಂದು ಸ್ಟಡಿ ಮಾಡುತ್ತೆ. ಒಂದ್ ಸಾವಿರ ಜನರನ್ನ ಒಂದು ಕಡೆ ಒಬ್ರಿಗೊಬ್ರಿಗೂ ಗೊತ್ತಿಲ್ದಂಗೆನೆ ಸಾವಿರ ಜನರ ಮೇಲೆ ಈ ಒಂದು ಸ್ಟಡಿ ಮಾಡುತ್ತೆ. ಏನಂದ್ರೆ ಸಾವಿರ ಜನರುಗಳಿಗೂ ಒಂದೊಂದು ಲಾಟ್ರಿ ಟಿಕೆಟ್ನ ಕೊಡುತ್ತೆ. ಆ ಸಾವಿರ ಜನರಲ್ಲಿ ಒಂದು ನೂರು ಜನರಿಗೆ ಮಾತ್ರ ಲಾಟ್ರಿನ ಗೆದ್ದಿದ್ದೀರಿ ಅಂತ ಅನೌನ್ಸ್ ಮಾಡುತ್ತೆ. ಆದ್ರೆ ಆ ನೂರು ಜನರಲ್ಲಿ ಯಾರು ಯಾರಿಗೂ ಕೂಡ ಒಬ್ರಿಗೊಬ್ರಿಗೂ ಕೂಡ ಪರಿಚಯ ಇರಲ್ಲ, ಬಟ್ ಇಂಡಿವಿಜುವಲಿ ಸ್ಟಡಿ ಮಾಡ್ತಾ ಇರತ್ತೆ. ಆ ಒಂದು ಸಾವಿರ ಜನರಲ್ಲಿ ಒಂದು ನೂರು ಜನ ಲಾಟ್ರಿಯನ್ನು ಗೆದ್ದಿದ್ರಲ್ಲ, ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಜನರು ತಮ್ಮ ರಿಲೇಶನ್ಶಿಪ್ನ ಕೆಟ್ ಅಂದ್ರೆ ಕೆಡಿಸ್ಕೊಳ್ತಾರೆ ಅಥವಾ ಹಾಳು ಮಾಡ್ಕೊಳ್ತಾರೆ. ಪ್ರೇಯಸಿ ಇರ್ಬೋದು, ಮನೆಯವರು ಇರ್ಬೋದು, ಅಪ್ಪ ಅಮ್ಮನ ಜೊತೆ ಮತ್ತೆ ಸೊಸೈಟಿ ಜೊತೆಗೆ ಅವರ ಬಿಹೇವಿಯರ್ ಕೂಡ ತುಂಬಾ ಡೇಂಜರಸ್ ಆಗಿ ಬದಲಾವಣೆ ಆಗತ್ತಂತೆ. ಹಾಗಾಗಿನೇ ಹಾರ್ವರ್ಡ್ ಯೂನಿವರ್ಸಿಟಿ ಹೇಳುತ್ತೆ, ದುಡ್ಡು ಮನುಷ್ಯನನ್ನ ಯಾವಾಗ ಹೆಂಗೆ ಹೇಗೆ ಬದಲಾಯಿಸುತ್ತೆ ಅನ್ನೋದು ಕೂಡ ಗೊತ್ತಾಗಲ್ಲ. ಇನ್ ಮೂವತ್ತು ಪರ್ಸೆಂಟ್ ಜನರು ನನ್ನ ಹತ್ರ ದುಡ್ಡಿದ್ರು ಒಂದೇ ಇಲ್ದಿದ್ರು ಒಂದೇ ಅನ್ನೋ ತರ ಬಿಹೇವ್ ಮಾಡಿದ್ರಂತೆ. ಇದ್ರಲ್ಲೇ ಗೊತ್ತಾಗುತ್ತೆ ನೂರಲ್ಲಿ ಎಪ್ಪತ್ತು ಪರ್ಸೆಂಟ್ ಅಂತಂದ್ರೆ ಆಲ್ಮೋಸ್ಟ್ ಮೂರರಲ್ಲಿ ಇಬ್ರಂತೆ ಅಂತ ಅರ್ಥ ಮಾಡ್ಕೊಳ್ಬೇಕಷ್ಟೇ. ಮೂರು ಜನಕ್ಕೆ ದುಡ್ಡು ಕೊಟ್ರೆ ಇಬ್ರು ಮಾತ್ರ ನಿಮಗೆ ನಿಯತ್ತಾಗಿರಕ್ಕಾಗೋದೇ ಇಲ್ಲ, ಒಬ್ಬ ಮಾತ್ರ ನಿಮ್ಮ ಅನತಿಯಂತೆ ನಡ್ಕೊಳ್ತಾನೆ ಅನ್ನೋದು ಕೂಡ ಈ ಮಾತಿನ ಅರ್ಥ. ಇದು ಎರಡನೇ ಫ್ಯಾಕ್ಟು. ಇನ್ನು ಮೂರನೇದ್ದು ಫಿಯರ್ ಆಫ್ losing money ಅಂತ. ಅಂದ್ರೆ ಯಾವ ವ್ಯಕ್ತಿಗೆ ಇಲ್ಲಿವರೆಗೂ ದುಡ್ಡಿನ ಬಗ್ಗೆ ಅಥವಾ ದುಡ್ಡಿನ ವ್ಯಾಮೋಹ ಇರ್ಲಿಲ್ವೋ ಆ ವ್ಯಕ್ತಿಗೆ ಸಡನ್ ಆಗಿ ದುಡ್ಡು ಬರಕ್ ಶುರು ಆದ್ಮೇಲೆ ಆತನಿಗೆ ಮನ್ಸಲ್ಲಿ ಅನ್ಸಕ್ ಶುರು ಆಗುತ್ತೆ, ಇದು ಹಿಂಗೆ ಬಂದ್ ಹಿಂಗೆ ಹೊರಟೋಗ್ಬಿಟ್ರೆ ನನ್ ಜೀವನ ಹೇಗೆ, ಅಥವಾ ಇದು ಒಂದ್ಸರ್ತಿ ನನ್ ಮಳಿ ಬಂದಿದೆ ಅಂದ್ರೆ ನನಗ್ ಸಿಕ್ಕಿರುವಂತ ಗೌರವ ಅಥವಾ ನನಗ್ ಸಿಗ್ತಾ ಇರುವಂತ ಎಲ್ಲ ಈ ಮರ್ಯಾದೆಗಳು ಎಲ್ಲಿ ಮನ್ಪಾಲಾಗಿ ಹೋಗುತ್ತೋ, ಅಥವಾ ಮತ್ತೆ ನಾನು ಎಲ್ಲಿ ಜೀರೋ ಇಂದ ಶುರುವಾಗಿದ್ದು ಮತ್ತೆ ಜೀರೋಗೆ ಹೋಗ್ತೇನೇನೋ ಅನ್ನುವಂಥ ಭಯ ಶುರುವಾಗುತ್ತೆ. ಯಾಕೆಂದ್ರೆ ಆತ ಕೆಲ ದಿನಗಳ ಈ ದುಡ್ಡಿನ ವ್ಯವಹಾರದಿಂದ ತನ್ನನ್ನು ತಾನು ಉನ್ನತವಾದವನು, ಉತ್ತು ಉತ್ತುಂಗದಲ್ಲಿರುವಂಥವನು ಅಂತ ಬಿಂಬಿಸಿರ್ತಾನೆ. ಆ ದುಡ್ಡು ಅದಕ್ಕೆ ಮುಖ್ಯ ಕಾರಣ ಆಗಿರುತ್ತೆ. ಯಾವಾಗ ಅವನ ಮೈಂಡಲ್ಲಿ ಫಿಯರ್ ಆಫ್ losing money ಅನ್ನುವಂಥದ್ದು ಓಡೋಕ್ ಶುರು ಆಗುತ್ತೋ ಆವಾಗ ಸೆಲ್ಫಿ ಆಗೋಕ್ ಶುರು ಆಗ್ತಾನೆ. ಅಂದ್ರೆ ಸೆಲ್ಫಿಶ್ನೆಸ್ ಬರುತ್ತೆ, ಸ್ವಾರ್ಥಿ ಆಗೋಗ್ತಾನೆ. ತನ್ನ ದುಡ್ಡನ್ನ ತಾನು ಇನ್ನೂ ಜೋಪಾನವಾಗಿ ಇಟ್ಕೊಳ್ಳೋದಕ್ಕೆ ಎಂಥವ್ರನ್ನ ಬೇಕಾದ್ರೂ ಎದುರಾಕೊಳ್ಳೋದಕ್ಕೂ ತಯಾರಾಗ್ತಾನೆ. ಆತ ಏನ್ ಬೇಕಾದ್ರೂ ಮಾಡೋಕ್ಕೆ ಸಿದ್ಧನಾಗ್ತಾನೆ. ಇದು ದುಡ್ಡು ಮಾಡುವಂತ ಎಡವಟ್ಟುಗಳು. ಹಾಗೆ ಆತನ ಮೈಂಡಲ್ಲಿ insecurity ಫೀಲ್ ಮಾಡ್ತಾ ಇರುತ್ತೆ. ಯಾವಾಗ್ಲೂ ಆತ ಸದಾಕಾಲ ಜೋಬಲ್ಲಿ ಅಥವಾ ಸದಾಕಾಲ ಆ ದುಡ್ಡನ್ನ ತುಂಬಾ ಸೆಕ್ಯೂರ್ ಆಗಿಡಕ್ಕೆ ಟ್ರೈ ಮಾಡ್ತಾನೆ. ತನ್ನ ಜೀವವನ್ನು ಕೂಡ ಲೆಕ್ಕಕ್ಕೆ ತಗೊಳಲ್ಲ, ಬರೀ ಆತನಿಗೆ ದುಡ್ಡು ಒಂದು ಸೆಕ್ಯೂರ್ ಆಗಿದ್ರೆ ಸಾಕು ಅನ್ನುವಂಥ ಮೈಂಡ್ ಸೆಟ್ ಶುರು ಆಗುತ್ತೆ. ಇದು ಮೂರನೇದು. ಇನ್ನು ನಾಲ್ಕನೇದು psychological distance ಅಂತ, ಭಾವನೆಗಳಿಂದ ದೂರ ಉಳಿಯುವಂಥದ್ದು, ಭಾವನಾತ್ಮಕ ಚಿಂತನೆಗಳಿಂದ ದೂರ ಉಳಿಯುವಂಥದ್ದು. ಉದಾಹರಣೆಗೆ, ಈ ಹಿಂದೆ ಆತ ಬಡವನಾಗಿದ್ದಾಗ ಆತನ ಹಿತೈಷಿಗಳು, ಬಂಧುಗಳು, ಆಪ್ತ ಮಿತ್ರರು, ಆಮೇಲೆ ಸ್ನೇಹಿತರು ಎಲ್ಲರೂ ಕೂಡ ಈತನ ಏಳಿಗೆಗಾಗಿ ಅಥವಾ ಈತನ ಉದ್ಧಾರಕ್ಕಾಗಿ ಶ್ರಮಿಸ್ತಾ ಇದ್ರು. ಆದ್ರೆ ಈತನಿಗೆ ಸಡನ್ ಆಗಿ ಶ್ರೀಮಂತಿಕೆ ಅಥವಾ ದುಡ್ಡು ಬಂತು ಅಂದ್ಮೇಲೆ ಈತ ಬೆಳೀತಾ ಬೆಳೀತಾ ಅವರೆಲ್ಲರನ್ನು ಕೂಡ ತನ್ನ ಕಾಲ ಕಸಕ್ಕಿಂತ ಕಡೆಯದಾಗಿ ಕಾಣಕ್ ಶುರು ಮಾಡ್ತಾನೆ. ಈ ದುಡ್ಡನ್ನ ಹೇಗಾದ್ರೂ ಮಾಡಿ ಸಂಪಾದನೆ ಮಾಡ್ಬೇಕು, ದುಡ್ಡನ್ನ ಹೇಗಾದ್ರೂ ಡಬಲ್ ಮಾಡ್ಬೇಕು ಅನ್ನುವಂಥ ಅಡಿಕ್ಷನ್ಗೆ ಒಳಗಾಗ್ತಾನೆ. ತನ್ನ ಸ್ನೇಹಿತರು ಅಥವಾ ಬಂಧುಗಳಿಂದಲೇ ಯಾವುದೇ ಸಣ್ಣ ಪುಟ್ಟ ಕೆಲ್ಸಕ್ಕೂ ಕೂಡ ದುಡ್ಡನ್ನ ಕೇಳಕ್ಕೆ ಪ್ರಯತ್ನ ಮಾಡ್ತಾನೆ. ಆತನ ನಗುವಿನ ಹಿಂದೆ ಕೂಡ ದುಡ್ಡು ರೀಸನ್ ಆಗಿರತ್ತೆ, ಆತನ ಅಳುವಿನ ಹಿಂದೆ ಕೂಡ ದುಡ್ಡೇ ರೀಸನ್ ಆಗಿರತ್ತೆ. ಇದೇ ಕಣ್ರಿ ಭಾರತ ದೇಶದ ದೌರ್ಭಾಗ್ಯ ಅನ್ಬೋದು. ಇಲ್ಲಿ ಸಿರಿವಂತರು ಸಿರಿವಂತರಾಗ್ತಾನೆ ಇದ್ದಾರೆ, ಬಡವರು ಬಡವರಾಗೇ ಇದ್ದಾರೆ, ಮಧ್ಯಮ ವರ್ಗದವರು ಇತ್ಲಾಗ ಆರಕ್ಕೆ ಏರ್ಲಿಲ್ಲ, ಇತ್ಲಾಗ ಮೂರಕ್ಕೆ ಇಳಿದೂ ಇಲ್ಲ. ಹಾಗಾಗಿನೇ ಟ್ಯಾಕ್ಸ್ ಎಲ್ಲವನ್ನ ಮಧ್ಯಮ ವರ್ಗದವ್ರು ಕಟ್ಟಿ ಸಿರಿವಂತರ ಪಾಲಿಗೂ ಮತ್ತು ಬಡವರ ಪಾಲಿಗೂ ಕೂಡ ಆಶಾಕಿರಣರಾಗಿದ್ದಾರೆ. ಇದು psychological distance. ಇನ್ನು ಐದನೇದು ಮನಿ ಇಲ್ಯೂಷನೇಷನ್ ಅಂತ. ಈ ಮನಿ ಅಂದ್ರೆ ದುಡ್ಡು ಮನುಷ್ಯನನ್ನ ತುಂಬಾನೇ ಬದಲಾವಣೆ ಮಾಡುತ್ತೆ. ಈ ಮೇಲೆ ಹೇಳಿರುವಂತೆ ನಾಲ್ಕು ಕ್ಯಾಟಗರಿಗಳು. ಹಾಗೆ ಈ ಐದನೇದು ಏನ್ ಮಾಡುತ್ತೆ ಅಂದ್ರೆ ಮೈಂಡ್ ಅಲ್ಲಿ ಒಂದ್ ಭ್ರಮೆಯನ್ನ ಹುಟ್ಟಾಕತ್ತೆ. ಅತಿಯಾದಂತ ದುಡ್ಡು ಮನುಷ್ಯನ ಎಲ್ಲ ಕಂಫರ್ಟ್ ಝೋನ್ಗಳನ್ನು ಕೂಡ ನಾನು ಪಡ್ಕೊಳ್ಬಹುದು ಅಥವಾ ಖರೀದಿಸಬಹುದು ಅನ್ನುವಂಥದ್ದನ್ನ ತುಂಬುತ್ತೆ. ಈ ಹ್ಯಾಪಿನೆಸ್ ಗ್ಯಾಪ್ ಬಿಟ್ವೀನ್ ಮನಿ ಅಂದ್ರೆ ದುಡ್ಡು ಎಲ್ಲಿರುತ್ತೋ ಜಾಸ್ತಿಯಾಗಿ ಅಲ್ಲಿ ಹ್ಯಾಪಿನೆಸ್ ಕೂಡ ಇರುತ್ತೆ ಅಂತ. ಅವನ ಮೈಂಡ್ ಸೆಟ್ ಅಲ್ಲಿ ನಾನು ದುಡ್ಡಿಂದ ಖುಷಿಯನ್ನಾದ್ರೂ ಖರೀದಿ ಖರೀದಿ ಮಾಡಬಲ್ಲೆ, ಅಥವಾ ಡೈಲಿ ನಾನು ಪಬ್ಬಲ್ಲಿ ಹೋಗಿ ಕೂತ್ಕೊಂಡ್ರೇನೆ ನನಗೆ ಖುಷಿ, ಅಥವಾ ನಾನು ಎಲ್ಲೇ ಹೋಗಿ ಕೂತ್ಕೊಂಡ್ರು ನನ್ ನನ್ನ ದುಡ್ಡಿಂದ ನಾನು ಏನ್ ಮಾಡಿದ್ರು ಕೂಡ ದುಃಖವನ್ನು ಬೇಕಾದ್ರೂ ಮರೆ ಮಾಡಬಲ್ಲೆ ಅನ್ನುವಂಥ ಮೈಂಡ್ ಸೆಟ್ಗೆ ಆತ ಬಂದಿರ್ತಾನೆ. ಇದಕ್ಕೆ ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿ ಒಂದು ಎಕ್ಸ್ಪೆರಿಮೆಂಟ್ ಮಾಡುತ್ತೆ. ಅಲ್ಲಿ ಸಾವಿರಾರು ಜನಗಳನ್ನ ಸೇರಿಸ್ಕೊಂಡು ಅವರಿಗೆ ಎಷ್ಟು ಬೇಕೋ ಅಷ್ಟು ದುಡ್ಡನ್ನ ಕೊಟ್ಟು ಅವ್ರನ್ನ ಎಂಜಾಯ್ ಮಾಡಿ, ನೀವು ನಿಮ್ಮ ಖುಷಿಯನ್ನ ಕಾಣಿ ಅಂತ ಕಳಿಸ್ತಾರೆ. ಅದರಲ್ಲಿ ಎಲ್ರು ಕೂಡ ದುಡ್ಡೊಂದೇ ಹ್ಯಾಪಿಗೆ ಕಾರಣ ಅಂತ ತಿಳ್ಕೊಂಡವರು ಆ ದುಡ್ಡನ್ನ ಹೆಂಗೆಂಗೋ ಹೆಂಗೆಂಗೋ ಖರ್ಚು ಮಾಡ್ತಾರೆ. ಪಬ್ಬು, ಡಿಸ್ಕೋತೆಕ್ಕು ಎಲ್ಲ ಎಲ್ಲಂದ್ರಲ್ಲೆಲ್ಲ ದುಡ್ಡನ್ನ ಬಿಸಾಕಿ ಖುಷಿಯನ್ನ ಪಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ ಅದರಲ್ಲಿ ಕೇವಲ ಇಪ್ಪತ್ತು ಪರ್ಸೆಂಟ್ ಜನ ಮಾತ್ರ ಆ ದುಡ್ಡನ್ನ ವಾಪಸ್ ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿಗೆ ವಾಪಸ್ ಮಾಡಿ, ಬೇಡ, ನಾನು ಇರೋದ್ರಲ್ಲೇ ಖುಷಿಯಾಗಿದ್ದೀನಿ, ನನಗೆ ಈ ದುಡ್ಡಿನ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಆ ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿ ಹೇಳೋದು ಕೂಡ ಸಾವಿರ ಜನರಲ್ಲಿ ಎಂಟ್ನೂರು ಜನರು ಆ ದುಡ್ಡನ್ನ ತಗೊಂಡೋಗಿ ಎಲ್ಲೆಲ್ಲೋ ಉಡಾಯಿಸ್ ಅಂದ್ರೆ ಎಲ್ಲೆಲ್ಲೋ ಹಂಚಿದ್ರು ಅಥವಾ ಎಲ್ಲೆಲ್ಲೋ ಖರ್ಚು ಮಾಡಿದ್ರು. ಆದ್ರೆ ಕ್ಷಣಿಕ ಸುಖ ಮಾತ್ರ, ಕ್ಷಣಿಕ ಸಂತೋಷಕ್ಕೆ. ಆದ್ರೆ ಲಾಂಗ್ ಟರ್ಮ್ ಹ್ಯಾಪಿನೆಸ್ನ ಬಯಸ್ಲಿಲ್ಲ. ಇನ್ ಮಿಕ್ಕಿರೋ ಇಪ್ಪತ್ತು ಪರ್ಸೆಂಟ್ ಜನ ಇದಾರಲ್ಲ, ಅವರು ದುಡ್ಡನ್ನ ವಾಪಸ್ ಕೊಟ್ಟು ಅವ್ರು ಹೇಳ್ತಾರೆ, ಇಲ್ಲ ನನ್ಗೆ ಈ ದುಡ್ಡಿನ ಅವಶ್ಯಕತೆ ಇಲ್ಲ, ನಾನ್ ದುಡ್ಡಿದ್ರು ಒಂದೇ, ದುಡ್ಡಿಲ್ದಿದ್ರು ಒಂದೇ, ನಾನ್ ದುಡ್ಡಿದ್ದಾಗ ಹೇಗ್ ಖುಷಿಯಾಗಿರ್ತೀನೋ ಹಾಗೆ ದುಡ್ಡಿಲ್ದಾಗ ಕೂಡ ಖುಷಿಯಾಗಿರಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳಿ ವಾಪಸ್ ಮಾಡ್ತಾರೆ. ಹಾಗೆ ಇವತ್ತು ದುಡ್ಡಿರುವಂತವ್ರು ದುಡ್ಡು ಇಲ್ದಿರೋರುವಂತವ್ರನ್ನ ಮಧ್ಯೆ ನೋಡಿದ್ರೆ ತುಂಬಾನೇ ಡಿಫ್ರೆನ್ಸಸ್ ಇದಾವೆ. ದುಡ್ಡಿರೋರ್ದೇ ದ ಅಂದ್ರೆ ದರ್ಪ ಆದ್ರೆ ದುಡ್ಡಿಲ್ದವ್ರದ್ದು ದುಡ್ಡು ನನಗೆ ಯಾವಾಗ ಸಿಗುತ್ತೆ ಅನ್ನೋ ಕೊರಗಿರತ್ತೆ. ಬಟ್ ಈ ದುಡ್ಡು ಅನ್ನುವಂಥದ್ದು ಮನುಷ್ಯನ ಮಾನವೀಯ ಮೌಲ್ಯಗಳನ್ನ, ಮನುಷ್ಯನ ಮೈಂಡ್ಸೆಟ್ನ ತುಂಬಾನೇ ಈಸಿಯೆಸ್ಟ್ ಆಗಿ ಚೇಂಜ್ ಮಾಡುತ್ತೆ. ಇಲ್ಲಿ ಯಾವುದೇ ರೀತಿಯಾದಂಥ ಮ್ಯಾ ಬ್ಲ್ಯಾಕ್ ಮ್ಯಾಜಿಕ್ ಆಗ್ಲಿ, ಇತರೆ ಯಾವುದೇ ರೀತಿಯಾದಂಥ ಆ ವ್ಯಕ್ತಿಯ ವ್ಯಕ್ತಿಯನ್ನ ಬದಲಾವಣೆ ಮಾಡೋದಕ್ಕೆ ಬಳಸ್ ಬಳಸದೇ ಇದ್ರೂ ಕೂಡ ತುಂಬಾನೇ ಈಸಿಯಾಗಿ ಮನುಷ್ಯನನ್ನ ಹಾಳು ಮಾಡುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು? ದುಡ್ಡು ಮನುಷ್ಯನನ್ನ ಹೇಗೆಲ್ಲ ಬದಲಾವಣೆ ಮಾಡುತ್ತೆ ಅಥವಾ ದುಡ್ಡಿನಿಂದ ಮನುಷ್ಯ ಯಾವ ರೀತಿ ಬದಲಾಗ್ತಾನೆ ಅನ್ನೋದನ್ನ ಕುರಿತಾಗಿ ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋದಲ್ಲಿ ಕೇವಲ ಐದು ಪಾಯಿಂಟ್ಗಳ ಮೂಲಕ ನಿಮಗೆ ದುಡ್ಡಿನ ಮಹಿಮೆ ಅಥವಾ ದುಡ್ಡಿನಿಂದ ಮನುಷ್ಯನ ಮೇಲೆ ಪರಿಣಾಮ ಬೀರುವಂತ ಹಲವಾರು ಲಕ್ಷಣಗಳನ್ನ ಸೈಕಾಲಜಿಕಲಿ ವಿವರಣೆ ಮಾಡಿದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನು ಫ್ಯೂಚರ್ ಅಲ್ಲಿ ಒಳ್ಳೆ ಒಳ್ಳೆಯ ಸೈಕಾಲಜಿಕಲ್ ಕಂಟೆಂಟ್ಗಳನ್ನ ನಾನು ನಿಮಗೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮ್ಮ ಒಂದು ಲೈಕು, ಒಂದು ಕಮೆಂಟು ನನಗೆ ಇನ್ನಷ್ಟು ಮೋಟಿವೇಟ್ ಮಾಡುತ್ತೆ. ಹಾಗಾಗಿನೇ ಹೊಸಬ್ರು ಯಾರೆಲ್ಲ ಇಲ್ಲಿವರೆಗೂ ನಮ್ಮ ಚಾನೆಲ್ನ ನೋಡಿದಿರೋ ಅಥವಾ ನಮ್ಮ ವಿಡಿಯೋನ ನೋಡಿದಿರೋ ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಹೃತ್ಪೂರ್ವಕ ಅಭಿನಂದನೆಗಳು. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಂದೇ ಭಾರತ ಮಾತರಂ.